ಎಲ್ರಿಗೂ ನಮಸ್ಕಾರ. ಮತ್ತೊಮ್ಮೆ Edu creativity YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಆತ್ಮೀಯರೇ, ನೀವೆಲ್ಲ ಕೇಳ್ತಾ ಇದ್ದೀರಿ ಟಿ ಇ ಟಿ ಪರೀಕ್ಷೆಗೆ ಇನ್ನೊಂದು ಆರರಿಂದ ಏಳು ದಿನ ಉಳಿದೈತಿ. ಸೊ ನಾವು ಅತಿ ಕಡಿಮೆ ಸಮಯದೊಳಗೆ ಹೆಂಗೆ ರಿವಿಷನ್ ಮಾಡಬೇಕು ಮತ್ತು ಯಾವುದನ್ನು ಹೆಚ್ಚಿಗೆ ನೋಡ್ಕೋಬೇಕು ಅಂತ. ಸೊ ನಾನು ಮಾಡಿರುವಂತಹ ಮತ್ತು ನಮ್ಮ ಸ್ನೇಹಿತರು ಮಾಡಿರುವಂತಹ ಕೆಲವೊಂದಿಷ್ಟು ಚಿಕ್ಕ ಪುಟ್ಟ ನೋಟ್ಸ್ಗಳನ್ನು ನಿಮಗೆ ನಾನು ತೋರಿಸ್ಲಿಕ್ಕೆ ಈ ವಿಡಿಯೋ ಮಾಡ್ತಾ ಇದ್ದೀನಿ. ನೀವೇನಾದರೂ ಫಸ್ಟ್ ಟೈಮ್ ಎಜು ಕ್ರಿಯೇಟಿವಿಟಿಗೆ ಭೇಟಿ ಕೊಡ್ತಾ ಇದ್ರೆ, ಇನ್ನೂವರೆಗೆ ಸಬ್ಸ್ಕ್ರೈಬ್ ಆಗದೇ ಇದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಹಾಕೋರಿ. ಸ್ನೇಹಿತರೆ, ಇಲ್ಲಿ ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇದ್ರಿ, ಈಗ ಹೆಚ್ಚಿಗೆ ಮತ್ತು ಬಹಳಷ್ಟು ಓದಕ್ಕೆ ಟೈಮ್ ಇಲ್ಲ. ಮುಖ್ಯವಾಗಿರೋದು ಮತ್ತೆ ಪದೇ ಪದೇ ಕೇಳ್ತಾ ಇರೋದು ಮತ್ತೆ ದ ಏನು ಎಕ್ಸಾಮ್ಗೆ ಬಹಳಷ್ಟು ಅವಶ್ಯಕತೆ ಇರುವಂಥ ವಿಚಾರಗಳನ್ನು ನಿಮಗೆ ನಾನು ಜಸ್ಟ್ ಟಾಪಿಕ್ಸ್ಗಳನ್ನು ನಾನು ಹೇಳ್ತಾ ಹೋಗ್ತೀನಿ. ನೀವುಗಳ ಏನು ಮಾಡ್ತಾ ಇರಿ, ಪುಸ್ತಕದೊಳಗಡೆ ಓದ್ತಾ ಇರುವ ಅದಕ್ಕೆ ನೀವು ಹೆಚ್ಚಿಗೆ ಫೋಕಸ್ ಮಾಡಿದ್ರೆ ಸಾಕಾಗ್ತದೆ. ವಿಶೇಷವಾಗಿ ಯಾರು T E T paper two social ಸೈನ್ಸನ್ನು ಬರಿತಾ ಇದ್ದೀರಿ, ಇದು ಅವ್ರಿಗೆ ಬಹಳಷ್ಟು ಹೆಲ್ಪ್ ಆಗುವಂಥ ವಿಡಿಯೋ ಆಗಿದೆ. ನೀವೇನು ಮಾಡಬೇಕು, ಎಂಟು, ಒಂಬತ್ತು ಮತ್ತು ಹತ್ತನೇ ತರಗತಿಯ ಪುಸ್ತಕಗಳಿಂದ ಮುಖ್ಯವಾಗಿರುವಂಥ ವಿಷಯಗಳನ್ನು ನೀವು ಚಾಯ್ಸ್ ಮಾಡಬೇಕಾಗಿದೆ. ಇಲ್ಲಿ ಏನು ಮಾಡಬೇಕಾಗಿದೆ, ವಿಷಯದ ಪ್ರಾಮುಖ್ಯತೆ ಇರುವಂಥ ಪ್ರಮುಖ ವಿಷಯಗಳನ್ನು ಓದಬೇಕಾಗಿದೆ. ಈಗ ಭಾರತದ ಪ್ರಮುಖ ನದಿಗಳು ಮತ್ತೆ ಅದರ ಒಂದು ಕಣಿವೆ ಯೋಜನೆಗಳನ್ನು ನಿಮ್ಗೆ ಗೊತ್ತಿರಬೇಕಾಗ್ತದೆ. ಈಗ ದಾಮೋದರ್ ಕಣಿ ಕಣಿವೆ ನದಿ ಕಣಿವೆ ಯೋಜನೆ ಎಲ್ಲಿದೆ? ಬಂಗಾಳದೊಳಗಿದೆ. ಯಾವ ನದಿಗೆ ಸಂಪರ್ಕಿಸಿದೆ? ದಾಮೋದರ ನದಿಗೆ ಸಂಪರ್ಕಿಸಿದೆ. ಪ್ರಶ್ನೆ ಹೆಂಗ್ ಕೇಳ್ತಾನೆ ಅಂತಂದ್ರೆ, ಇಲ್ಲಿ ನಾಲ್ಕು ನದಿಗಳನ್ನು ಕೊಡ್ತಾನೆ, ಅದಕ್ಕೆ ಸಂಬಂಧಪಟ್ಟಂತಹ ಪ್ರಮುಖ ನಾಲ್ಕು ಯೋಜನೆಗಳನ್ನ ಹೊಂದಿಸಬೇಕಾಗ್ತದ. ಇಲ್ಲ ಅಂತಂದ್ರೆ, ಇಲ್ಲ ನಿಮ್ಗೆ ಏನ್ ಮಾಡ್ತಾನವ, ನಾಲ್ಕು ನದಿಗಳನ್ನ ಕೊಟ್ಟು ಆ ನದಿಗಳು ಯಾವ್ಯಾವ ರಾಜ್ಯದೊಳಗೆ ಅದಾವ ಅನ್ನೋದನ್ನ ಹೊಂದಿಸಿ ಬರೀರಿ ಅಂತ ಪ್ರಶ್ನೆ ಕೇಳ್ತಾನೆ. ಪ್ರಶ್ನೆ ಕೇಳುವಂತ ವಿಧಾನ ನಮಗೆ ಗೊತ್ತಾಗಬೇಕು. ಇನ್ನು ಮುಂದೆ ಬರೆದು ಹೆಂಗ ಪ್ರಶ್ನೆ ಕೇಳ್ಬೋದವ? ಈಗ ನಾಲ್ಕು ಏನ್ ಮಾಡ್ತಾನ, ಹೇಳಿಕೆಗಳನ್ನ ಕೊಡ್ತಾನೆ. ಆ ನಾಲ್ಕು ಹೇಳಿಕೆಗಳೊಳಗೆ ಏನ್ ಕೊಡ್ತಾನೆ ಅಂತಂದ್ರೆ, ಕೋಸಿ ನದಿಯು, ಓಕೆ, ಕೋಸಿ ನದಿಯು ಪಶ್ಚಿಮ ಬಂಗಾಳ ರಾಜ್ಯದಲ್ಲಿ ಹರಿಯುತ್ತದೆ ಅಂತ ಕೊಡ್ತಾನವ. ನಿಜವಾಗ್ಲೂ ಎಲ್ಲಿ ಹರಿಯೋದದು? ಬಿಹಾರ ಒಳಗೆ ಹರಿತದಂತ. ಸೊ ಹಿಂಗೆ ಅವ ಕೊನೆ ಕೊನೆಗೆ ಚೇಂಜ್ ಮಾಡ್ತಾನೆ. ಈಗ ಹಿರಾಕುಡ್ ಯೋಜನೆಯು ಮಹಾನದಿಗೆ ನಿರ್ಮಿಸಲಾಗಿಲ್ಲ. ನೀವೇನ್ ಮಾಡ್ತೀರಿ, ಹಿರಾಕುಡ್ ಅಂತ ಓದ್ತೀರಿ, ಮಹಾನದಿ ಅಂತ ಓದ್ತೀರಿ, ಸರಿ ಇದೆ ಅಂತ ಅನ್ಕೊಂಡು ಹೋಗ್ಬಿಡ್ತೀರಿ. ಬಟ್ ಮಹಾನದಿಗೆ ಯೋಜನೆ ಅಲ್ಲ, ಕೊನೆಗೆ ಯಾಗಿಲ್ಲ ಅನ್ನೋದನ್ನ ಕೊಡ್ತಾನವ. ಅಂದ್ರೆ ನಮ್ಮ presence of mind is very important in the exam hall ಅಂತ ಹೇಳ್ಬೇಕಾಗತ್ತೆ. ಇನ್ನು ಅದೇ ರೀತಿಯಾಗಿ ನಾಗಾರ್ಜುನ ಸಾಗರ, ನರ್ಮದಾ ನದಿ ಕಣಿವೆ, ಕೃಷ್ಣಾ ಮೇಲ್ದಂಡೆ, ತುಂಗಭದ್ರಾ, ಇದಕ್ಕೆ ಸಂಬಂಧಪಟ್ಟಂತದ್ದು ಓದ್ಕೊ. ಇನ್ನ ಮುಂಗಾರು ಪೂರ್ವ ಮಳೆಗಳು, ಅವುಗಳ ಹೆಸರುಗಳು ಅಂತ. ಈಗ ಬೇರೆ ಬೇರೆ ರಾಜ್ಯದೊಳಗಡೆ ಮುಂಗಾರು ಪೂರ್ವ ಮಳೆಗಳೇ ಬೇರೆ ಬೇರೆ ಹೆಸರನ್ನು ಕರೀತಾರೆ. ಕರ್ನಾಟಕದೊಳಗೆ ನಾವು ಕಾಫಿ ಹೂ ಮಳು ಅಂತಂದ್ರೆ, ಪಶ್ಚಿಮ ಬಂಗಾಳದೊಳಗೆ ಕಾಳು ಬೈಸಾಖಿ ಅಂತೀವಿ ನಾವು. ಅದೇ ರೀತಿ ಕೇರಳದೊಳಗೆ ಮಾವಿನ ಹೂವಿಲು ಅಂತೀವಿ, ಮತ್ತೆ ಉತ್ತರ ಪ್ರದೇಶದೊಳಗೆ ಅಂದೀಸ್ ಅಂತ ಹೇಳ್ತೀವಿ. ಇದು ನಿಮ್ಗೆ ಕ್ಲಿಯರ್ ಕಟ್ ಆಗಿ ಗೊತ್ತಿರಬೇಕು. ಇನ್ನು ಕೆಲವೊಂದಿಷ್ಟು ನೀತಿಗಳನ್ನ ಮತ್ತು ಜಾರಿಗೆ ತಂದವರು ಗೊತ್ತಿರಬೇಕು. ಈಗ ಲಾರ್ಡ್ ಡಾಲ್ ಹೌಸಿ ದತ್ತು ಮಕ್ಕಳಿಗೆ ಹಕ್ಕಿಲ್ಲ, ಸಹಾಯಕ ಸೈನ್ಯ ಪದ್ಧತಿ ಲಾರ್ಡ್ ವೆಲ್ಲೆಸ್ಲಿ, ದ್ವಿಪ್ರಭುತ್ವ ರಾಬರ್ಟ್ ಕ್ಲೈವ್ ಯಾವಾಗ ತಗೊಂಬಂದ ಅರವತ್ತೈದು. ಓಕೆ, ಸೊ ಹಿಂಗೆ ಸೆವೆಂಟೀನ್ ಸಿಕ್ಸ್ಟಿ ಫೈವ್. ಸೊ ಹಿಂಗೆ ನಮ್ಗೆ ಕ್ಲಿಯರ್ ಕಟ್ ಆಗಿ ಗೊತ್ತಿರಬೇಕು. ನೀಲಿ ನೀರಿನ ನೀತಿ, ನವರಾತ್ರಿ ಉತ್ಸವ, ರೈತವಾರಿ ಪದ್ಧತಿ, ಮಹಲ್ವಾರಿ ಪದ್ಧತಿ, ಇದು ಆಯ್ತು. ಇನ್ನು ಪ್ರಸಿದ್ಧ ಹೇಳಿಕೆಗಳು ಕ್ಲಿಯರ್ ಆಗಿ ಗೊತ್ತಿರಬೇಕು ನಮಗೆ. ಹಿಂಗೆ ಶಾರ್ಟ್ ಟೈಮ್ ಒಳಗಡೆ ಹೆಚ್ಚಿಗೆ ನಾವು ಸ್ಕೋರ್ ಮಾಡುವಂತಹ ವಿಷಯಗಳನ್ನು ಓದ್ಬೇಕು. ಘಟನೆಗಳು ಮತ್ತು ವರ್ಷ ಏನ್ ಮಾಡ್ತಾನಂತಂದ್ರೆ ಈ ಕಡೆ ಘಟನೆಗಳನ್ನು ಕೊಟ್ಟು ಈ ಕಡೆ ವರ್ಷಗಳನ್ನು ಕೊಟ್ಟು ಹೊಂದಿಸಿ ಬರ್ರಿ ಅಂತ ಪ್ರಶ್ನೆ ಕೇಳ್ತಾನ. ಅದ್ರೊಳಗಡೆ ನಾವೇನ್ ಮಾಡಬಾರ್ದು, ಮಿಸ್ ಆಗಿ ಮಾಡ್ಕೋಬಾರ್ದು ಅಂತ ಇದು ನಿಮ್ಗೆ ಕ್ಲಿಯರ್ ಕಟ್ ಆಗಿ ಗೊತ್ತಿರಬೇಕು. ಮುಂದುವರೆದು ಕೆಲವೊಂದಿಷ್ಟು ಕಾಯ್ದೆಗಳು ಬರ್ತಾವ, ವಿಧಿಗಳು ಬರ್ತಾವ. ಈಗ ಅಸ್ಪೃಶ್ಯತೆ ಹದಿನೇಳನೇ ವಿಧಿ ಅತಿ ಹೆಚ್ಚು ಬಾರಿ ರಿಪೀಟೆಡ್ ಆಗಿ ಕೇಳ್ತಾ ಇರುವಂತ ಪ್ರಶ್ನೆಗಳು ಇದು ಒಂದು. ಶಿಕ್ಷಣ ಮೂಲಭೂತ ಹಕ್ಕು, ಆಮೇಲೆ ಕೇಂದ್ರ ಮತ್ತು ರಾಜ್ಯ ಲೋಕಸೇವಾ ಆಯೋಗ ಇದಕ್ಕೆ ಸಂಬ ಯಾವ ವಿಧಿಗೆ ಸಂಬಂಧಪಟ್ಟಿದೆ, ಕಾ ಬಾಲಕಾರ್ಮಿಕ ನಿಷೇಧ ಕಾಯ್ದೆ, ಇದಕ್ಕೆ ಆದರೆ ವಿಧಿಗಳು ಮತ್ತು ಅದಕ್ಕೆ ಸಂಬಂಧಪಟ್ಟಂತಹ ಏನು ವಿಷಯಗಳ ಬಗ್ಗೆ ನಮ್ಗೆ ಗೊತ್ತಿರಬೇಕು. ಇನ್ನು ವೇದಿಕೆಗಳು ಅಂತ ಬರ್ತಾವ. ಅಂದ್ರೆ ಮೊತ್ತ ಅಂದ್ರೆ ಹಣ, ಆ ಗ್ರಾಹಕರ ವೇದಿಕೆ. ಈಗ ಒಂದು ಕೋಟಿವರೆಗಿನ ದೂರು ನಾವು ಜಿಲ್ಲಾ ಗ್ರಾಹಕ ವೇದಿಕೆಯೊಳಗಡೆ ಏನ್ ಮಾಡ್ಬೋದು, ದೂರನ್ನು ದಾಖಲಿಸಬಹುದು. ಒಂದು ಕೋಟಿಯಿಂದ ಹತ್ತು ಕೋಟಿವರೆಗೆ ದೂರನ್ನು ನಾವು ರಾಜ್ಯ ಏನು ಗ್ರಾಹಕ ಏನು ಆಯೋಗದೊಳಗಡೆ ಮಂಡಿಸಬಹುದು. ಮೀನ್ಸ್ ನಾವು ನಾವು ಏನು ದೂರನ್ನು ಕೊಡ್ಬೋದು. ಹತ್ತು ಕೋಟಿಗಿಂತ ಅಧಿಕ ಇರುವುದು ರಾಷ್ಟ್ರೀಯ ಆಯೋಗಕ್ಕೆ ಸಂಬಂಧಪಟ್ಟದ. ಮತ್ತು ವಿಶ್ವ ಗ್ರಾಹಕ ದಿನಾಚರಣೆ ಮಾರ್ಚ್ ಹದಿನೈದು, ವಿಶ್ವ ಮಾನವ ಹಕ್ಕುಗಳ ದಿನಾಚರಣೆ ಡಿಸೆಂಬರ್ ಹತ್ತು. ಇವು ನಮಗೆ ಬಹಳ ಪ್ರಮುಖತ ಪ್ರಾಮುಖ್ಯತೆಯನ್ನು ಹೊಂದಿರುವಂಥ ವಿಷಯವನ್ನು ಓದಬೇಕಾಗಿದೆ. ಪ್ರಮುಖ ತಿದ್ದುಪಡಿಗಳನ್ನು ಓದ್ಕೊ ನೋಡ್ಕೊಡಿ. ಮತ್ತು ಅದೇ ರೀತಿಯಾಗಿ ವ್ಯಕ್ತಿಗಳು ಮತ್ತು ಅವರ ಕೃತಿಗಳು ಅಗೇನ್ ಇಲ್ಲಿ ಮತ್ತೆ ಇಂಪಾರ್ಟೆಂಟ್ ಆಗುತ್ತೆ, ಅಥವಾ ಪತ್ರಿಕೆಗಳು ಇಂಪಾರ್ಟೆಂಟ್ ಆಗುತ್ತೆ. ಅನಿಬೆಸೆಂಟ್ ನ್ಯೂ ಇಂಡಿಯಾ, ಬಸವಪ್ಪ ಶಾಸ್ತ್ರಿ ಕಾಯೋಶ್ರೀ ಗೌರಿ ಅಂತ, ಆಮೇಲೆ ಬಾಲಗಂಗಾಧರ ತಿಲಕ್ ಮರಾಠ್ ಮತ್ತು ಕೇಸರಿ, ಮತ್ತೆ ಸರ್ ಎಂ ವಿಶ್ವೇಶ್ವರಯ್ಯ ಯೋಜಿತ ಅರ್ಥವ್ಯವಸ್ಥೆ ಪುಸ್ತಕವನ್ನು ಬರ್ತಾರೆ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಪ್ರಬುದ್ಧ ಭಾರತ, ಜನತಾ, ಮೂಕನಾಯಕ, ಬಹಿಷ್ಕೃತ ನಾ ಭಾರತ, ಹಿಂಗೆಲ್ಲ ಬರೀತಾರೆ ಅವರು. ಸೊ ಅವುಗಳನ್ನು ನೀವು ನೋಡ್ಕೋಬೇಕಾಗತ್ತೆ. ಮಹಾತ್ಮ ಗಾಂಧೀಜಿ ಯಂಗ್ ಇಂಡಿಯಾ. ಇನ್ನು ಪ್ರಮುಖ ಚಳವಳಿಗೂ ಗೊತ್ತಿರಬೇಕು ನಿಮಗೆ, ಯಾವ್ಯಾವ ಚಳವಳಿಗಳು ಎಲ್ಲೆಲ್ಲಾಯ್ತು, ಯಾವ ರಾಜ್ಯದೊಳಗಾಯ್ತು ಮತ್ತು ಯಾರು ನೇತೃತ್ವವನ್ನು ವಹಿಸಿದ್ರು ಅನ್ನೋದು ಗೊತ್ತಿರಬೇಕಾಗ್ತದೆ. ಇನ್ನು ಬಿರುದುಗಳು ಮತ್ತು ಅವರುಗಳ ಹೆಸರುಗಳು ನಮಗೆ ಕ್ಲಿಯರ್ ಕಟ್ ಆಗಿ ಗೊತ್ತಿರಬೇಕಾಗತ್ತೆ. ಈಗ ವುಡ್ರೋ ವಿಲ್ಸನ್ ಅವರು ನಾವು ಸಾರ್ವಜನಿಕ ಆಡಳಿತ ಪಿತಾಮಹ ಅಂತೀವಿ. ಜವಾಹರ್ಲಾಲ್ ನೆಹರು ವಿದೇಶಾಂಗ ನೀತಿಯ ಪಿತಾಮಹ ಅಂತೀವಿ. M S Swaminathan, Sir M Visvesvaraya, ಹಿಟ್ಲರ್ಗೆ ನಾವು ಫ್ಯೂರೋರ್ ಅಂತೀವಿ. ಬಸವಪ್ಪ ಶಾಸ್ತ್ರಿಗೆ ಅಭಿನವ ಕಾಳಿದಾಸ ಅಂತೀವಿ. ರಾಜಮೋಹನ್ ರಾಯ್ ಅವರಿಗೆ ನಾವು ಭಾರತದ ನವೋದಯದ ಜನಕ. ಹಿಂಗೆ ನಾವೇನ್ ಮಾಡ್ಬೇಕಾಗತ್ತೆ, ಪ್ರಮುಖ ಏನು ಬಿರುದುಗಳು ಮತ್ತು ಹೆಸರುಗಳನ್ನ ನಾವು ಆ, ಒಂದು ಲಿಸ್ಟ್ ಔಟ್ ಮಾಡ್ಕೋಬೇಕಾಗಿದೆ, ಇದು ನಮ್ಗೆ ಗೊತ್ತಿರಬೇಕು. ಇನ್ನು ಸಪ್ತ ಸಿಂಧು ಪ್ರದೇಶಗಳು ಅಂತ ಬರ್ತಾವೆ. ಚಿನಾಬ್ ಅದರ ಇನ್ನೊಂದು ಹೆಸರೇನು, ಬಿಯಾಸ್ ಅದರ ಮತ್ತೊಂದು ಹೆಸರೇನು, ರಾವಿ ಅದರ ಇನ್ನೊಂದು ಹೆಸರು. ಹಿಂಗೆ ಮುಖ್ಯವಾಗಿರೋದನ್ನ ಪರೀಕ್ಷಾ ದೃಷ್ಟಿಯಿಂದ ಪದೇ ಪದೇ ಕೇಳ್ತಾ ಇರೋದನ್ನ ಮತ್ತೆ ಯಾವುದು ವಿಶೇಷವಾಗಿದೆ ಅದನ್ನ ನಾವು ಓದ್ಬೇಕಾಗಿದೆ. ಇಲ್ಲಿ ಸಂಹಿತೆ, ದೇವಸು ದೇವತೆಗಳ ಸೂತ್ರವನ್ನ ನಾವು ಮಾಡ್ತೀವಿ. ಬ್ರಾಹ್ಮಣಕದೊಳಗಡೆ ಯಜ್ಞ ಆಚರಣೆ ಮಾಡ್ತೀವಿ. ಅರಣ್ಯಕದೊಳಗಡೆ ಯಜ್ಞ ಸೂತ್ರಗಳ ಅಂತರಾರ್ಥವನ್ನ ಮಾಡ್ತೀವಿ. ಉಪನಿಷತ್ ಪರಮಾತ್ಮನ ಸಾಕ್ಷಾತ್ಕಾರ ಮಾಡ್ತೀವಿ. ಶಾರ್ಟ್ ನೋಟ್ಸ್ ಅನ್ನೋದು ಇದಕ್ಕೆ ನೋಡ್ರಿ ನಾವು, ಅಂದ್ರೆ ಏನ್ ಓದ್ಬೇಕಾಗಿದೆ, ಹೇಗೆ ಓದ್ಬೇಕಾಗಿದ್ದು. ನನ್ನ ಗೆಳೆಯ ನಾಗರಾಜ್ ಅವರು ತಯಾರಿ ಏನೋ ಮಾಡಿರುವಂತಹ ನೋಟ್ಸ್ ಆಗಿದೆ, ಅಷ್ಟು ಅದ್ಭುತವಾಗಿದೆ ಆಗಿದೆ. ಇದು ಕಂಪ್ಲೀಟ್ ನಾನು ಆಗಿದೆ ಅಂತ ಹೇಳಲಿಕ್ಕೆ ಹೋಗಲ್ಲ, ಬಟ್ ನೀವು ಅದನ್ನ ಏನ್ ಮಾಡ್ಬೇಕಾಗತ್ತೆ, ಸ್ಟೆಪ್ ಬೈ ಸ್ಟೆಪ್ ನೀವು ಒಂದು ಸ್ಟಡಿ ಮಾಡ್ರಿ ಮತ್ತೆ ನೋಟ್ಸ್ಗಳನ್ನ ಮಾಡಿ. ಮರಾಠರ ಒಕ್ಕೂಟಗಳನ್ನ ನೀವು ನೋಡ್ತಾ ಇದ್ರಿ, ಭೂಸೇನೆಯ ಕಮಾಂಡ್ಗಳನ್ನ ನೋಡ್ತಾ ಇದ್ರಿ, ಇದು ಬಹಳ ಪ್ರಾಮುಖ್ಯತೆಯನ್ನು ಹೊಂದಿದೆ. ಇದು ಆಲ್ರೆಡಿ ಪ್ರಶ್ನೆ ಕೇಳಿದಾನ, ನೌಕಾಸೇನೆಯ ಕಮಾಂಡ್ಗಳನ್ನು ಕೇಳಿದಾನ, ವಾಯುಸೇನೆಯ ಕಮಾಂಡ್ಗಳು ಕೇಳಿದಾನ. ಇನ್ನು ಮೋಡದ ವಿಧಗಳು, ಆ ಮೋಡಕ್ಕೆ ನಾವು ಯಾವ ವಿಧದ ಮೋಡ, ಉಣ್ಣೆಯ ಗುಡ್ಡೆ ಅಂದ್ರೆ ರಾಶಿ ಮೋಡ, ಗುಂಗುರು ಕೂದಲು ಅಥವಾ ಕುದುರೆ ಬಾಲ ಅಂದ್ರೆ ಹಿಮಕನ ಮೋಡ. ಹಿಂಗೆ ನಾವು ಮೋಡದ ವಿಧಗಳು ಅಂದ್ರೆ ಯಾವ್ಯಾವ ದೇಶದೊಳಗಡೆ ನಾವು ಯಾವ್ಯಾವ ಬಿರುಗಾಳಿಯನ್ನೇ ಅಥವಾ ಏನನ್ನು ಕರಿಬಹುದು ಚಂಡಮಾರುತ ಅಂತ. ಚೀನಾದೊಳಗೆ ನಾವು ಚಂಡಮಾರುತ ಟೈಫೋನ್ ಅಂತೀವಿ, ಅಮೇರಿಕದೊಳಗೆ ಹರಿಕೇನ್ ಅಂತೀವಿ, ಆಸ್ಟ್ರೇಲಿಯಾದೊಳಗೆ ವಿಲ್ಲಿ ವಿಲ್ಲಿ ಅಂತೀವಿ, ಭಾರತದೊಳಗೆ ಸೈಕ್ಲೋನ್ ಅಂತೀವಿ, ರಷ್ಯಾದೊಳಗೆ ವರ್ಲ್ ಫೋಲ್ ಅಂತೀವಿ. ಹಿಂಗೆ ನಮಗೆ ಗೊತ್ತಿರಬೇಕು. ಮತ್ತೆ ಇಂಪಾರ್ಟೆಂಟ್ ಆಗಿದೆ ಚಾರ್ಮಾಡಿ ಘಾಟ್ ಮಂಗಳೂರು, ಶಿರಾಡಿ ಘಾಟ್ ಹಾಸನ ಸಕಲೇಶ್ಪುರ, ಹಿಂಗೆ ನಮಗೆ ಗೊತ್ತಿರಬೇಕು. ಇನ್ನು ನದಿ ಜಲಪಾತಗಳು, ಜೋಗ್ ಜಲಪಾತ ಯಾವ ನದಿಯಿಂದ ಸಹ ಸೃಷ್ಟಿಯಾಗಿದೆ, ಬಂಡಾಜೆ ಯಾವ ನದಿಯಿಂದ ಸೃಷ್ಟಿಯಾಗಿದೆ, ಮಾಗೋಡು ಬೇಡ್ತಿ ನದಿಯಿಂದ ಆಗಿದೆ. ಇನ್ನು ಪರಿಸರಣದ ಮಳೆಗಳು ನೋಡಿ, ಇವು ಪ್ರಶ್ನೆಗಳು ಕೇಳ್ತಾ ಇದ್ದಾನೆ ಇದರ ಮೇಲೆ. ಪಶ್ಚಿಮ ಬಂಗಾಳ ಕಾಲಬೈಸಾಖಿ ಅಂತ ಕೇಳ್ತಾನೆ, ಉತ್ತರ ಪ್ರದೇಶ ಅಂದೀಸ್ ಅಂತ ಕೇಳ್ತಾನೆ, ಹಿಂಗೆ ಕೇರಳ ಮಾವಿನಹುಳು, ಕರ್ನಾಟಕ ಕಾಫಿ ತುಂತುರು, ಹಿಂಗೆ ನಿಮಗೆ ಗೊತ್ತಿರಬೇಕಾಗತ್ತೆ. ಸೊ ಇಷ್ಟು ಬಹಳ ಈಸಿ ಇದೆ, ನೀವು ಅದನ್ನ ನೋಡ್ಕೊರಿ. ಮತ್ತೆ ಅಗೇನ್ ಇಲ್ಲೊಂದು ಸ್ವಲ್ಪ ಇದೆ, ನಿಮ್ಗೆ ಹೇಳ್ಬಿಡ್ತೀನಿ ನಾನು. ಆ ಚಂಡಮಾರುತದ ಹೆಸರುಗಳು ಅದನ್ನು ಕೊಟ್ಟಿದ್ದಾನೆ. ವಿವಿಧ ರಾಷ್ಟ್ರಗಳ ಹಣಗಳು ಅಂದ್ರೆ ಯು ಎಸ್ ದೊಳಗೆ ನಾವು ಡಾಲರ್ ಅಂದ್ರೆ, ಯು ಕೆ ದೊಳಗೆ ನಾವು ಏನಂತೀವಿ, ಜರ್ಮನಿ ಒಳಗೆ ಏನಂತೀವಿ, ಜಪಾನ್ ಒಳಗೆ ಏನಂತೀವಿ, ಚೀನಾದೊಳಗಡೆ ಏನಂತೀವಿ, ಇದು ನಮಗೆ ಗೊತ್ತಿರಬೇಕಾಗಿದೆ. ಇನ್ನು ಪ್ರಮುಖ ಕ್ರಾಂತಿಗಳು ಅಂತ ಬರ್ತಾವ. ಪ್ರಮುಖ ಕ್ರಾಂತಿಗಳು ಮತ್ತು ಅದರ ಏನು ಯಾರ್ಯಾರು ಎಲ್ಲೆಲ್ಲಿ ಅಂತ ಬರ್ತದ. ಹಸಿರು ಕ್ರಾಂತಿ ಇದಕ್ಕೆ ಸಂಬಂಧಪಟ್ಟಿದೆ ಹಂಗೆ. ಇನ್ನು ಕೆಲವು ಸ್ಥಳೀಯ ಮಾರುತಗಳು ನಿಮಗೆ ಗೊತ್ತಿರಬೇಕು. I hope ಇವತ್ತಿನ ವಿಡಿಯೋ ನಿಮಗೆ ಬಹಳಷ್ಟು ಖುಷಿ ತಂದ್ರ ಜೊತೆ ಜೊತೆಗೆ ನಿಮ್ಮ ಜ್ಞಾನವನ್ನು ಹೆಚ್ಚಿಗೆ ಮಾಡಿದೆ ಮತ್ತು ನೀವು ಪರೀಕ್ಷಾ ದೃಷ್ಟಿಯಿಂದ ಹೇಗೆ ಮತ್ತು ಯಾವ ರೀತಿಯಾಗಿ ಓದಬೇಕಾಗಿದೆ, ಮತ್ತು ನನ್ನ ನೋಟ್ಸನ್ನು ಕೂಡ ನೀವು ನಮ್ಮ ಸ್ನೇಹಿತರ ನೋಟ್ಸನ್ನು ಕೂಡ ನೀವು ನೋಡಿದಿರಿ. ಇವತ್ತಿನ ವಿಡಿಯೋ ನಿಮ್ಗೆ ಬಹಳಷ್ಟು ಹೆಲ್ಪ್ ಆಗುತ್ತೆ ಟಿ ಇ ಟಿ ಸ್ಕೋರ್ ಮಾಡೋಕ್ಕೆ. ನಿಮಗೆ ಇನ್ನೊಂದು ಐದರಿಂದ ಆರು ದಿನ ಇದೆ ಅಂತಂದರೆ ಅದ್ಭುತವಾಗಿ ನೀವು ಸ್ಕೋರ್ ಮಾಡಬಲ್ಲಿರಿ. ನೀವು ಮಾಡ್ತೀರಿ ಅಂತಂದರೆ ನನಗೂ ಕೂಡ ಖುಷಿನೇ, ಯಾಕಂದರೆ ಇನ್ನೊಬ್ಬರಿಗೆ ಸಹಾಯ ಮಾಡಿದಷ್ಟು ನನಗೆ ಭಾಳಷ್ಟು ಹೆಲ್ಪ್ ಆಗ್ತದೆ. ಸೊ ನಿಮಗೇನಾದರೂ ಹೆಚ್ಚಿನ ಮಾಹಿತಿ ಬೇಕಾದರೆ ನನ್ನ ಟೆಲಿಗ್ರಾಮ್ ಗ್ರೂಪ್ಗೆ ಜಾಯಿನ್ ಆಗ್ಬೋದು. ಅದ್ರ ಮುಖಾಂತರ ನನ್ನನ್ನು ನೀವು ಸಂಪರ್ಕಿಸಿ ಹೆಚ್ಚಿನ ಮಾಹಿತಿಯನ್ನು ಪಡಿಬೋದು. ಎಲ್ಲರಿಗೂ ಕೂಡ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋ ಸಿಗ್ತೀನಿ. ಅಲ್ಲಿವರೆಗೆ ನನ್ನ ಚಾನಲ್ ನೋಡ್ತಾ ಇರಿ ಮತ್ತು ಸದಾಕಾಲ ಅಪ್ಡೇಟ್ ಆಗಲಿಕ್ಕೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಬಟನ್ ಕ್ಲಿಕ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋಲಿ ಮುಗಿಸ್ತೀನಿ. ನಮಸ್ಕಾರ.